MDCC bank ನಿರ್ದೇಶಕರ ಸ್ಥಾನಕ್ಕೆ ಕಸರತ್ತು ಜೋರಾಗ್ತಿದೆ. ಮೈಸೂರಿನಲ್ಲಿ ಈಗ ಗರಿಗೆದರಿದೆ MDCC ಬ್ಯಾಂಕ್ ಚುನಾವಣೆ. ಜೂನ್ ಇಪ್ಪತ್ತಾರರಂದು ನಡೆಯಲಿದೆ ನಿರ್ದೇಶಕರ ಎಲೆಕ್ಷನ್. ಮೈಸೂರಿನಲ್ಲಿ MDCC ಬ್ಯಾಂಕ್ ಎಲೆಕ್ಷನ್ ಈಗ ಗರಿಗೆದರಿದೆ. ಬಹಳ ಪ್ರಮುಖವಾಗಿ ಮತದಾರರು ಮತ್ತು ಕಾರ್ಯಕರ್ತರಿಗೆ ಜಾಲಿ ಟ್ರಿಪ್ ಭಾಗ್ಯ. ಚಿನ್ನಂಬಳ್ಳಿ ರಾಜು ಅವರ ಗೆಲುವಿಗಾಗಿ ಕೇರಳ ಪ್ರವಾಸವನ್ನು ಮಾಡಲಾಗ್ತದೆ. ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸೇರಿ ಇತರರು ಕೂಡ ಭಾಗಿಯಾಗಿದ್ದಾರೆ. ನಿರ್ದೇಶಕ ಸ್ಥಾನಕ್ಕೆ ಈಗ ಸ್ಪರ್ಧಿಸುತ್ತಿದ್ದಾರೆ ಚಿನ್ನಂಬಳ್ಳಿ ರಾಜು. ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾಗಿರುವಂತಹ ಎಸ್ ಸಿ ಬಸವರಾಜು ಸೇರಿ ನಲವತ್ತಕ್ಕೂ ಅಧಿಕ ಜನರಿಂದ ಕೇರಳ ಪ್ರವಾಸ ಟೂರು. ಕೇರಳ ಪ್ರವಾಸದ ಗುಟ್ಟನ್ನ ಬಿಟ್ಟು ಕೊಡ್ತಾ ಇಲ್ಲ ಸದಸ್ಯರು. ಹಾಗಾಗಿ ಈಗ MDCC ಬ್ಯಾಂಕಿನ ಚುನಾವಣೆ ಸಾಕಷ್ಟು ಕುತೂಹಲ ಕಾರಣ ಆಗಿದೆ. ಈ ಮೂಲಕವಾಗಿ ಮತದಾರರು ಮತ್ತು ಕಾರ್ಯಕರ್ತರಿಗೆ ಜಾಲಿ ಟ್ರಿಪ್ಪಿನ ಭಾಗ್ಯ, ಕೇರಳಕ್ಕೆ ಒಂದು ಟೂರಿನ ಭಾಗ್ಯ ಸಿಗ್ತಿದೆ. ಇದರ ಹಿಂದಿನ ಕಸರತ್ತೇನು, ಯಾವ ರೀತಿ ಲೆಕ್ಕಾಚಾರಗಳಿದೆ ಅನ್ನೋದನ್ನ ಬಿಟ್ಕೊಡ್ತಾ ಇಲ್ಲ ಅಲ್ಲಿನ ಸದಸ್ಯರು, ಕಾರ್ಯಕರ್ತರು. ಒಟ್ಟಿನಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, MDCC ಬ್ಯಾಂಕಿನ ಚುನಾವಣೆಯ ಅಂಗಳದಲ್ಲಿದೆ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆ ಈಗಾಗಲೇ ಸಾಕಷ್ಟು ಕಸರತ್ತುಗಳಾಗ್ತಿದೆ. ಈ ಹೊತ್ತಿನಲ್ಲಿ ಕಾರ್ಯಕರ್ತರು ಮತ್ತು ಅಲ್ಲಿನ ಮತದಾರರಿಗೆ ಒಂದು ಜಾಲಿ ಟ್ರಿಪ್ ಅನ್ನ ಆಯೋಜನೆ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ಲೆಕ್ಕಾಚಾರಗಳಾಗತ್ತೆ, ಆಲ್ಮೋಸ್ಟ್ ನಲವತ್ತಕ್ಕೂ ಅಧಿಕ ಜನರಿಂದ ಕೇರಳ ಪ್ರವಾಸ ಆಗ್ತಿದೆ. ಹೀಗಾಗಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸ್ತಿದ್ದಾರೆ ಚಿನ್ನಂಬಳ್ಳಿ ರಾಜು ಅವರು. ಮತ್ತೊಂದು ಕಡೆ ವಾಜ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಎ ಬಸವರಾಜ್ ಸೇರಿ ಅನೇಕರು ಈಗಾಗಲೇ ಪ್ರವಾಸಕ್ಕೆ ತೆರಳಿದ್ದಾರೆ. ಈ ನಿಟ್ಟಿನಲ್ಲಿ MDCC ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ದೊಡ್ಡ ಮಟ್ಟದ ಸರ್ಕಸ್ ನಡೀತಾ ಇದೆ. ಹೀಗಾಗಿ ಚುನಾವಣೆಯು ಕೂಡ ಈಗಾಗಲೇ ದಿನಾಂಕ ನಿಗದಿ ಆಗಿದೆ. ಆ ನಿಟ್ಟಿನಲ್ಲಿ ಈ ನಿಗದಿ ಆಗಿರುವಂತಹ ಹೊತ್ತಿನಲ್ಲೇ ಈಗ ಕೇರಳಕ್ಕೆ ಪ್ರವಾಸ ಹೋಗ್ತಿದ್ದಾರೆ. ಆ ನಿಟ್ಟಿನಲ್ಲಿ ಏನಾಗುತ್ತೆ, ಯಾರು ಅನ್ನೋ ದೊಡ್ಡ ಮಟ್ಟದ ಕುತೂಹಲ ಕೂಡ ಮೂಡ್ತಾ ಇದೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೈಸೂರು ರಿಪೋರ್ಟರ್ ಸುರೇಶ್. ಸುರೇಶ್, ಈಗ MDCC ಬ್ಯಾಂಕಿನ ಚುನಾವಣೆ ದಿನಾಂಕ ನಿಗದಿ ಆಗಿದೆ, ಸಾಕಷ್ಟು ಸರ್ಕಸ್ ಆಗ್ತಿದೆ. ಈ ನಡುವೆ ಏನಿದು ಟ್ರಿಪ್ ಭಾಗ್ಯ ಅಂತ?
ಅಖಿಲೇಶ್, ಏನು ಮೈಸೂರಿನ ಪ್ರತಿಷ್ಠಿತ ಬ್ಯಾಂಕ್ ಆದಂತ MDCC ಬ್ಯಾಂಕ್ ನ ಸದಸ್ಯರ ಸ್ಥಾನಕ್ಕೆ ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ಜೊತೆಗೆ ಜೂನ್ ಇಪ್ಪತ್ತಾರಕ್ಕೆ ನಿರ್ದೇಶಕರ ಮಂಡಳಿಗೆ ಚುನಾವಣೆ ನಡೆಯಲಿದೆ. ಸುಮಾರು ಹದಿಮೂರು ಸ್ಥಾನಗಳಿಗೆ ನಡೆಯುವಂತಹ ಚುನಾವಣೆಗಾಗಿ ಈಗಾಗಲೇ ಎಂ ಎಲ್ ಎಗಳೇ ಕದ ಏನು ಕದನಕ್ಕೆ ಎಳೆದಿರುವಂತದ್ದು. ಬಹಳ ಮುಖ್ಯವಾಗಿ ಹುಣಸೂರು ವಿಧಾನಸಭಾ ಕ್ಷೇತ್ರ, ಎಚ್ ಡಿ ಕೋಟೆ ಮತ್ತೆ ಆ ಚಾಮರಾಜನಗರ ವ್ಯಾಪ್ತಿಗೂ ಕೂಡ ಇದು ಬರೋದ್ರಿಂದ ಗುಂಡ್ಲುಪೇಟೆ ಶಾಸಕರು ಕೂಡ ಕಣದಲ್ಲಿದ್ದಾರೆ. ಈಗಾಗಲೇ ಆ ಕಾರ್ಯಕ ಏನು ಮತ ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ MDCC ಬ್ಯಾಂಕ್ನ ಆಕಾಂಕ್ಷಿ ಅಭ್ಯರ್ಥಿಗಳು ಈಗಾಗಲೇ ಎಲ್ಲರನ್ನು ಕೂಡ ರೆಸಾರ್ಟ್ಗೆ ಕರ್ಕೊಳ್ಳುವಂತ ಪ್ರಯಾಸವನ್ನು ಮಾಡಿರುವಂತದ್ದು. ನಂಜನಗೂಡಿನಲ್ಲೂ ಕೂಡ ಈ ಒಂದು ಪ್ರವಾಸ ಸ್ಥಾನಕ್ಕೆ ಮುಂದಾಗಿದ್ದಾರೆ. MDCC ಬ್ಯಾಂಕ್ನ ಆಡಳಿತ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವಂತಹ ಚಿನ್ನಂಬಳ್ಳಿ ರಾಜು ಅನ್ನುವರು ನಲವತ್ತಕ್ಕೂ ಅಧಿಕ ಜನರನ್ನ ಕೇರಳ ಪ್ರವಾಸಕ್ಕೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಕೇರಳ ಪ್ರವಾಸದಿಂದ ನೇರವಾಗಿ ಎಲೆಕ್ಷನ್ಗೆ ಕರ್ಕೊಂಡು ಬಂದು ಅಲ್ಲಿ ಮತವನ್ನ ಮತದಾನವನ್ನ ಮಾಡಿಸುವಂತಹದ್ದು ಇದರ ಪ್ಲಾನ್. ಹೀಗಾಗಿ ಆ ಈ ಶಾಸಕರು ಕೂಡ ಈ ಪ್ರವಾಸದಿಂದ ಹೊರತಾಗಿಲ್ಲ. ಹುಣಸೂರು ಇರ್ಬೋದು, ಎಚ್ ಡಿ ಕೋಟೆ ಇರ್ಬೋದು, ಗುಂಡ್ಲುಪೇಟೆ ಇರ್ಬೋದು, ಬೇರೆ ಬೇರೆ ಸ್ಥಳೀಯ ಏನು ಅಭ್ಯರ್ಥಿಗಳು ಕೂಡ ಎಲ್ಲರನ್ನು ಕೂಡ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಹೀಗಾಗಿ MDCC ಬ್ಯಾಂಕ್ ನ ನಿರ್ದೇಶಕರ ಚುನಾವಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಈ ಒಂದು MDCC ಬ್ಯಾಂಕ್ ನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಮಾಡಬೇಕು, ನಿರ್ದೇಶಕರನ್ನ ಮಾಡಬೇಕು ಅಂತೇಳಿ ಪಣೆ ತೊಟ್ಟಿದ್ದಾರೆ. ಹೀಗಾಗಿ ಸಾಕಷ್ಟು ಕುತೂಹಲ ಮತ್ತೆ ಸಾಕಷ್ಟು ಜಿದ್ದಾಜಿದ್ದಿನ ಕಾರಣವಾಗಿ MDCC ಬ್ಯಾಂಕ್ ನ ಈ ನಿರ್ದೇಶಕರ ಸ್ಥಾನ ಚುನಾವಣೆ ನಡೀತಾ ಇದೆ. ಹೀಗಾಗಿ ಆ ಪ್ರವಾಸಕ್ಕೆ ಈಗಾಗಲೇ ಮತದಾರರನ್ನ ಕರ್ಕೊಂಡು ಹೋಗ್ತಾ ಇರುವಂತಹದ್ದು ಮೈಸೂರಿನ ಭಾಗದಲ್ಲಿ ಸಾಕಷ್ಟು ಆ ಹೈ ವೋಲ್ಟೇಜ್ ಅನ್ನ ಬಿಂಬಿಸ್ತಾ ಇದೆ ಈ ಒಂದು ಚುನಾವಣೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಸುರೇಶ್ ತಮ್ಮೆಲ್ಲ ಮಾಹಿತಿಗೆ.